ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನ್ಯಾಗ ಈ ವಾರ ನಮ್ಮ stock market ಯಾವ ಥರ ಇತ್ತಂತ ನೋಡೋಣ, ಮತ್ತು ಮುಂದಿನ ವಾರ ನಮ್ಮ stock market ಯಾವ ಥರ ಇರ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನ್ಯಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ Sensex zero point four seven percentage ನೆಗೆಟಿವ್ನ ಐತ್ರಿ. ಮತ್ತು nifty ನೂ ನೋಡ್ಬೋದ zero point three eight percentage negative ಐತಿ. ಮತ್ತು ಬ್ಯಾಂಕ್ nifty ನೋಡ್ಬೋದ minus one point six nine percentage ನೆಗೆಟಿವ್ನ ಐತಿ. ಮೂರು ಇಂಡೆಕ್ಸ್ ವೀಕ್ಷಕರು ಈ ವಾರನಾಗ ನೆಗೆಟಿವ್ನ ಇದಾವ. ಹಂಗೆ ನೋಡ್ರ ಸೋಮವಾರದಿಂದ ಗುರುವಾರ ತನಕ ಏನಿತ್ತಲ್ಲ ರೀ ನಮ್ಮ ಮಾರ್ಕೆಟ್ ಫುಲ್ ಪಾಸಿಟಿವ್ ಇತ್ತ. ಬಟ್ ಶುಕ್ರವಾರ ದಿನ ಭಾಳ ಬಿತ್ರಿ ನಮ್ಮ ಮಾರ್ಕೆಟ್. ಶುಕ್ರವಾರ ಒಂದೇ ದಿನದ್ನಾಗನ ಬ್ಯಾಂಕ್ nifty ನೋಡ್ಬೋದ one point zero nine percentage ಬಿದ್ದೈತಿ. nifty ನೂ ನೋಡ್ಬೋದು ರೀ, ಶುಕ್ರವಾರನ zero point eight five percentage ಒಂದೇ ದಿನ ಬಿದ್ದೈತಿ. ಮತ್ತು sensex same zero point eight five percentage ಬಿದ್ದೈತಿ. ಮೂರು ಇಂಡೆಕ್ಸ್ಗಳು ಶುಕ್ರವಾರ ದಿನನ ಭಾಳ ಬಿದ್ದಾವ. ಶುಕ್ರವಾರ ಮಾರ್ಕೆಟ್ ಬೀಳಕ್ಕೆ ಮೇನ್ ರೀಸನ್ ಏನಂತ ನಾ ಶುಕ್ರವಾರನ ವಿಡಿಯೋ ಹಾಕಿದ್ನಿ. ಆ ವಿಡಿಯೋ ನೋಡೋದಿದ್ರೆ ಆ ವಿಡಿಯೋನ ಹೋಗಿ ನೋಡ್ರಿ ನನ್ನ ಚಾನೆಲ್ನಾಗ, ಅಂದ್ರೆ ನಿಮಗೆ ಕರೆಕ್ಟ್ ಗೊತ್ತಾಗ್ತೈತಿ ಮಾರ್ಕೆಟ್ ಎದಕ್ಕೆ ಬೀಳತೈತಂತ. ಬಟ್ ಇನ್ನೂ ಒಂದು ರೀಸನು ನಾವು ನೋಡಕ್ಕೆ ಹೋದ್ರೆ ಅದೇನಂತಂದ್ರೆ ಎಸ್ ಬಿ ಐ ಏನು ನಮ್ದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಐತಿ, ಅವ್ರದ್ದು ಒಂದು ರಿಪೋರ್ಟ್ ಬಂತ್ರಿ ನಮ್ಮ ದೇಶದ ಜಿ ಡಿ ಪಿ ಮ್ಯಾಗ. ಏನಿದು ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ ನಡೆದೈತಿ. ಇದು ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಸಿಕ್ಸ್ನಾಗ ಭಾರತದ G D P growth six point three percentage ಇರ್ಬೋದಂತ S B ಐದವರ ಅನುಮಾನವನ್ನು ಹಚ್ಚಿರ. ಬಟ್ ಆರ್ ಬಿ ಐದ ಅನುಮಾನ ಎಷ್ಟಿತ್ತಂತಂದ್ರೆ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಬರ್ಬೋದಂತ ಅನುಮಾನ ಇತ್ತ. ಆರ್ ಬಿ ಐ ಅನುಮಾನಕ್ಕಿಂತನೂ ಕಡಿಮೆ ಬರ್ಬೋದಂತ ಎಸ್ ಬಿ ಐದ ವೀಕ್ಷಕರೇ. ಇದು ಬರೀ ಅನುಮಾನ, ಅದೇ ಥರ ಆಗ್ತೈತಂತ ಹೇಳಕ್ಕೆ ಬರಂಗಿಲ್ಲ, ಹೆಚ್ಚು ಆಗ್ಬೋದು ಕಡಿಮೆನೂ ಆಗ್ಬೋದಾ. ಬಟ್ ಎಸ್ ಬಿ ಐ ಅಂತ ದೊಡ್ಡ ಬ್ಯಾಂಕ್ ಐತಿ, ಅವ್ರದ್ದು ಅನುಮಾನ ಸಿಕ್ಸ್ ಪಾಯಿಂಟ್ ತ್ರೀ ಪರ್ಸೆಂಟೇಜ್ ಬಂದಿದ್ರಿಂದ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣ ಅಂಜಿ ಮಾರ್ಕೆಟ್ ಈ ಥರ ಬಿದ್ದೈತಂತ ನಾವು ಅನ್ಬೋದ. ಬಟ್ ಇದು ಅನುಮಾನ ಇರ್ತಾವ, ಅವ್ರದ್ದು ಒಂದೊಂದ್ಸಲ ತಪ್ಪು ಆಗ್ಬೋದು. ಅದ ಕಾರಣ ಇಂಥವೆಲ್ಲ ರಿಸರ್ಚ್ಗಳನ್ನು ನಂಬಿ ನಾವು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋದು ಬೇಡ, ದೂರ ಇರೋನು, ಯಾಕಂದ್ರೆ G D P growth slow ಆಗತೈತಿ ಇದಾಗತೈತಿ ಅಂತ ಮೂರ್ಖ್ರಿ ದೂರ ಇದ್ರ. ಅದ ಕಾರಣ ವೀಕ್ಷಕರೇ, ಈ ಥರ ಭಾಳ ನ್ಯೂಸ್ಗಳು ಬರ್ತಿರ್ತಾವ, ಅವಕ್ಕೆಲ್ಲ ನಾವು ಇಗ್ನೋರ್ ಮಾಡಿ ತೊಗೊಂಡಿದ್ದ ಕಂಪ್ನಿಗಳ ಮ್ಯಾಗ ಮತ್ತು ನಮ್ಮ ದೇಶದ stock market ಮ್ಯಾಗ ನಮ್ಮ ದೇಶದ ಎಕನಾಮಿ ಮ್ಯಾಗ ನಾವು ವಿಶ್ವಾಸ ಇಟ್ಟು ಕುಂತ್ರನ ರೊಕ್ಕ ಆಗ್ತೈತ್ರಿ ಸ್ಟಾಕ್ ಮಾರ್ಕೆಟ್ನಾಗ. ಈ ಥರ ಅಂಜಿಸೋ ರಿಪೋರ್ಟ್ ಹಲವಾರು ಬರ್ತೈತಿ, ನೋಡ್ಬೋದು. ಇಲ್ಲೇನು ಎಸ್ಟಿಮೇಟ್ ಅಂತ ಐತ್ಲ ರೀ, ಇದಿದ್ರೆ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಇದು ಬರೀ ಅನುಮಾನ ಐತಿ, ರಿಯಲ್ ಮತ್ತು ಬ್ಯಾರೆನ ಬರ್ತೈತಿ. ಅದ ಕಾರಣ ಇದು ಒಂದು ಡೇಟಾ ಬಂದಿದ್ರಿಂದನೂ ನಮ್ಮ ಮಾರ್ಕೆಟ್ ಇವತ್ತು ಈ ಥರ ರಿಯಾಕ್ಟ್ ಮಾಡೈತಿ, ಅಥವಾ ಶುಕ್ರವಾರ ಈ ಥರ ರಿಯಾಕ್ಟ್ ಮಾಡಿತ್ತ, ಅದ ಕಾರಣನೂ ಮಾರ್ಕೆಟ್ ಬಿದ್ದಿತ್ತು ಅನ್ಬೋದ. ಮತ್ತು ಹಲವಾರು ಕಾರಣಗಳಿದ್ದಾವೆ, ಅದ್ರ ಬಗ್ಗೆ ನಾ ಶುಕ್ರವಾರದ ವಿಡಿಯೋನಾಗ ತಿಳಿಸೇನಿ, ಆ ವಿಡಿಯೋ ಹೋಗಿ ನೀವು ನೋಡ್ಬೋದ. ಮತ್ತು ವೀಕ್ಷಕರೇ, ನಾವು ಗ್ಲೋಬಲ್ ಮಾರ್ಕೆಟ್ ನೋಡ್ರ ಏನು ಯು ಎಸ್ ಮಾರ್ಕೆಟ್ ಐತ್ಲ ರೀ ಶುಕ್ರವಾರ, ಅದು Indian stock market close ಆಗೋಣ ಓಪನ್ ಆಗ್ತೈತಿ. ನಮ್ದು stock market ಶುಕ್ರವಾರ ಮೂರುವರೆಗೆ ಕ್ಲೋಸ್ ಆಗ್ತೈತಿ ರೀ. ಯು ಎಸ್ ಮಾರ್ಕೆಟ್ ಸಂಜೆ ಏಳು ಗಂಟೆಗೆ ಓಪನ್ ಆಗ್ತೈತಿ ಮತ್ತು ರಾತ್ರಿ ಒಂದು ತನಕ ಇರ್ತೈತಿ ಅವ್ರ ಮಾರ್ಕೆಟ್. ಅನ್ನ ನಾವು ಯು ಎಸ್ ಮಾರ್ಕೆಟ್ ಶುಕ್ರವಾರ ರಾತ್ರಿ ಯಾವ ಥರ ಕ್ಲೋಸಿಂಗ್ ಕೊಟ್ಟು ಅಂತ ತಿಳ್ಕೊಳ್ಳೋನು ನೋಡ್ಬೋದ. Dow Jones one point eight nine percentage ಏರೈತಿ. S and P five hundred ನೋಡ್ಬೋದು ನೀವು one point five two percentage ಏರೈತಿ. Nasdaq ನೋಡ್ಬೋದ one point eight eight percentage ಏರೈತಿ. U S market ಶುಕ್ರವಾರ ದಿನ ಫುಲ್ ಬುಲ್ಲಿಶ್ ಇದ್ದು ರೀ. ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೂ ಪಾಸಿಟಿವ್ ಆಗ್ತೈತಿ. ಯು ಎಸ್ ಮಾರ್ಕೆಟ್ ಈ ಥರ ಇರಾಕ್ ಮೇನ್ ರೀಸನ್ ಏನಂತಂದ್ರೆ U S the Fed the chairman, U S Fed chairman Powell ಅವ್ರದ ಹೇಳಿದ್ನಿ ನಾ ಶುಕ್ರವಾರ ವಿಡಿಯೋನಾಗನ ಹೇಳಿದ್ನಿ. ಶುಕ್ರವಾರ ಸಂಜೆಕನ ಅವ್ರದ್ದು ಒಂದು ಮೀಟಿಂಗ್ ಇತ್ತು ವೀಕ್ಷಕರೇ, ಭಾಷಣ ಇತ್ತು, ಸ್ಪೀಚ್ ಇತ್ತು. ಸ್ಪೀಚ್ನಾಗ ಭಾಳ ಪಾಸಿಟಿವ್ ಹೇಳಿಕೆಗಳನ್ನು ಕೊಟ್ರ ಪವೆಲ್ ಅವರ. ಪವೆಲ್ ಅವ್ರು ಏನು ಹೇಳ್ಯಾರಂತಂದ್ರೆ ಇಂಟ್ರೆಸ್ಟ್ ರೇಟ್ ಏನು ಬರೋ ಏನು ಎಮ್ ಪಿ ಸಿ ಮೀಟಿಂಗ್ ಇರ್ತೈತಿ, ಮಾನಿಟ್ರಿ ಪಾಲಿಸಿ ಮೀಟಿಂಗ್ ಇರ್ತೈತಿ, ಅದ್ರಾಗ ನಾ ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡೋ ಸಂಭಾವನೆ ಭಾಳ ಹೆಚ್ಚೈತಿ, coming soon interest rate cut coming soon ಹಂಗೆ ಹಿಂಗೆ ಅಂತ ಅಂದಿದ್ರಿಂದನೂ ವೀಕ್ಷಕರೇ ಯು ಎಸ್ ಮಾರ್ಕೆಟ್ ಈ ಥರ ಇರವಂತ ನಾವು ಅನ್ಬೋದ. ಈಗ ಏನ್ರೇ ಮುಂದೆ ಬರೋ ಏನು ಮೀಟಿಂಗ್ ಐತಿ ಅದ್ರಾಗ ಇಂಟ್ರೆಸ್ಟ್ ರೇಟ್ ಕಟ್ ಆತಂತಂದ್ರೆ ಇದು ವೀಕ್ಷಕರೇ ಯು ಎಸ್ನಾಗ ಏನು ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆಗ್ಯಾರ, ಪ್ರೆಸಿಡೆಂಟ್ ಆಗಾನ ಒಂದೇ ರೇಟ್ ಕಟ್ ಆದಂಗೆ ರೀ. ಡೊನಾಲ್ಡ್ ಟ್ರಂಪ್ ಅವ್ರು ಪ್ರೆಸಿಡೆಂಟ್ ಆಗಾನ ಒಂದು ರೇಟ್ ಕಟ್ ಆಗಿಲ್ಲ. ಬಟ್ ಈಗ ಬರೋ ಏನು ಮೀಟಿಂಗ್ ಇರ್ತೈತೆ ಹತ್ರ ಏನ್ರಿ ಕಟ್ ಆದ್ರೆ ಇದು ಒಂದು ಪಾಸಿಟಿವ್ ಆಗ್ತೈತೆ ರೀ, ಡೊನಾಲ್ಡ್ ಟ್ರಂಪ್ ಅವರು ಪ್ರೆಸಿಡೆಂಟ್ ಆಗಾನ ಒಂದೇ ರೇಟ್ ಕಟ್ ಅಂತ. ಅದ ಕಾರಣನೂ ಮಾರ್ಕೆಟ್ ಎಲ್ಲ ಈ ಥರ ಇರಾವ. ಹತ್ರದ ಪರಿಣಾಮ ಸೋಮವಾರ ನಮ್ಮ ಮಾರ್ಕೆಟನ್ನು ಪಾಸಿಟಿವ್ ಇರೋದನ್ನ ಸಂಭಾವನೆ ಹೆಚ್ಚೈತಿ. ಈಗ ನಮ್ಮ ಮಾರ್ಕೆಟ್ ಯು ಎಸ್ ಮಾರ್ಕೆಟಿಗೆ ಹಂಗೆ ಹೆಚ್ಚು ಫಾಲೋ ಮಾಡುವತ್ತ, ಆದ್ರೂ ಈ ನ್ಯೂಸ್ಲೇ ಎಲ್ಲ ಗ್ಲೋಬಲ್ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆಗ್ತೈತಿ. ಆದ ಕಾರಣನೂ ನಮ್ಮ ಮಾರ್ಕೆಟ್ ಸೋಮವಾರ ಪಾಸಿಟಿವ್ ಇರೋ ಸಂಭಾವನೆನ ಭಾಳ ಹೆಚ್ಚೈತಿ. ಇದು ನಿಮ್ಮದ ತಲೆಯಾಗಿರಲಿ. ಈಗ ಬರೀ ನಾವು F I D S data ನೋಡೋಣ ವೀಕ್ಷಕರೇ. ಏನು ಆಗಸ್ಟ್ ಒಂದು ತಾರೀಕು ಐತಿ, ಆಗಸ್ಟ್ ಒಂದು ತಾರೀಕಿಂದ ಇಪ್ಪತ್ತೆರಡು ಆಗಸ್ಟ್ ತನಕ ಎಫ್ ಐಸ್ ಟೋಟಲ್ ನಾವು ಬಾಯಿಂಗ್ ಅಥವಾ ಸೆಲ್ಲಿಂಗ್ ನೋಡ್ರೆ ಟೋಟಲ್ ಸೆಲ್ಲಿಂಗನ್ನ ಬಂದೈತ್ರಿ. ನೆಟ್ ಸೆಲ್ಲಿಂಗ್ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತೊಂದು ಕೋಟಿದ ಸೆಲ್ಲಿಂಗ್ ಬಂದೈತಿ. ಡಿ ಐಸ್ ಹತ್ರದ ಎರಡು ಪಟ್ಟು ಬಾಯಿಂಗ್ ಮಾಡ್ಯಾರಿ, ಎರಡು ಪಟ್ಕಿಂತನೂ ಹೆಚ್ಚ ಅರವತ್ತಾರು ಸಾವಿರದ ಒಂದುನೂರ ಎಂಬತ್ತ್ಮೂರು ಕೋಟಿದ ಬಾಯಿಂಗ್ ಮಾಡ್ಯಾರ. ಬಟ್ ಎಫ್ ಐ ಸೆಲ್ಲಿಂಗ್ ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗೈತಿ ನಮ್ದು ದೇಶ ಸ್ಟಾಕ್ ಮಾರ್ಕೆಟಿಗೆ. ಎಫ್ ಐಸ್ ಯಾಕೆ ಸೆಲ್ ಮಾಡತ್ತಾರಂತ ನಾನು ನಿನ್ನೆ ವಿಡಿಯೋನಾಗ ತಿಳಿಸೀನಿ, ಅದ ಕಾರಣ ನಿನ್ನೆ ವಿಡಿಯೋನು ಹೋಗಿ ನೀವು ನೋಡ್ಬೇಕು, ಅದ್ರಾಗ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ ಎಫ್ ಐಸ್ ಯಾಕೆ ಸೆಲ್ ಮಾಡತ್ತಾರ, ಎದಕ್ಕೆ ನಮ್ಮ ಮಾರ್ಕೆಟ್ ಒಂದು ವರ್ಷನ ಏನೂ ರಿಟರ್ನ್ ಕೊಟ್ಟಿಲ್ಲ ಅಂತನೂ ಆ ವಿಡಿಯೋನಾಗ ತಿಳಿಸೀನಿ, ಆ ವಿಡಿಯೋನು ಹೋಗಿ ನೋಡ್ರಿ. ಮತ್ತು ವೀಕ್ಷಕರೇ ನಾವು nifty ದು ಇಂಪಾರ್ಟೆಂಟ್ ಲೆವೆಲ್ಗಳು ನೋಡ್ರ nifty ಒಂದು ಚಲೋ ಪೊಸಿಷನ್ ಐತ್ರಿ, ಬಿದ್ದೈತಿ. ಇದು ರೆಡ್ ಕ್ಯಾಂಡಲ್ ಇಂಥ ದೊಡ್ಡದು ಕಾಣ್ತಿರ್ಬೋದ, ಆದ್ರೂ ನೋಡ್ಬೋದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತಿಗೆ ಐತ್ರಿ, ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು ಮ್ಯಾಗನೇ ಐತಿ. ಆದ ಕಾರಣ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಏನ್ರಿ ವೀಕ್ಷಕರಿಗೆ ಬಿದ್ರೂ ಹಿಂಗೆ ಇದು ಗ್ಯಾಪ್, ಇದೇನು ಗ್ಯಾಪ್ ಕ್ರಿಯೇಟ್ ಆಗೈತಿ ಇದಕ್ಕೆ ಫೀಲ್ ಮಾಡಿ ಮತ್ತು ಈ ಥರ ಮ್ಯಾ ಹೋಗ್ಬೋದು, ಅಥವಾ Twenty four thousand eight hundred ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ, ಅಲ್ಲಿ ಸಪೋರ್ಟ್ ತೊಗೋಬೋದು. ಇದು ಟೆಕ್ನಿಕಲ್ ಲೆವೆಲ್ಗಳು ನಿಮ್ದು ತಲೆಗಿರಲಿ. ಬ್ಯಾಂಕ್ nifty ನೋಡ್ರ ಬ್ಯಾಂಕ್ nifty ನೂ ಚಲೋ ಐತಿ, ಐವತ್ತೈದು ಸಾವಿರ ಮ್ಯಾಗನೇ ಐತಿ. ಐವತ್ತೈದು ಸಾವಿರದ ಮ್ಯಾಗಿರೋ ತನಕ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡಾಲರ್ ರುಪೀಸ್ ನೋಡ್ರ ಡಾಲರ್ ಸ್ಟ್ರಾಂಗ್ ಆಗತೈತಿ, ರುಪೀಸ್ ವೀಕ್ ಆಗತೈತಿ. One dollar is equal to eighty seven point three one rupees ನಡೆದೈತಿ. ಮತ್ತು ನಾವು ವೀಕ್ಷಕರೇ ಡಾಲರ್ ಇಂಡೆಕ್ಸ್ ನೋಡ್ರ ಡಾಲರ್ ಇಂಡೆಕ್ಸು ನೂರರ ಕೆಳಗನೆ ಐತಿ. ಇದು ಪಾಸಿಟಿವ್ ನಮ್ಮ ಸ್ಟಾಕ್ ಮಾರ್ಕೆಟ್ಗಂತ ನಾವು ಅನ್ಬೋದು. ಮತ್ತು ನಾವು ಯು ಎಸ್ದ ಹತ್ತು ವರ್ಷದ ಟ್ರೆಜರಿ ಈಲ್ಡನ್ನು ನೋಡ್ರ ಇದು ಐದು ಪರ್ಸೆಂಟ್ಗಿಂತ ಕಡಿಮೆ ಐತಿ, four point two five six ಐತಿ. ಇದು ಪಾಸಿಟಿವ್ನ. ಇಂಟ್ರೆಸ್ಟ್ ರೇಟು ಕಟ್ ಮಾಡ್ತೇವೆ ಅನ್ನತ್ತಾರ, ಅದ ಕಾರಣ ಇದು ಮತ್ತೊಂದಿಷ್ಟು ಡೌನ್ ಹೋಗೋ ಸಂಭಾವನೆ ಐತಿ. ಅದ ಕಾರಣ ಇದು ನಮ್ಮ ಮಾರ್ಕೆಟಿಗೆ ಪಾಸಿಟಿವ್ ಸಂಕೇತನ ತೋರ್ಸತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರ ಕ್ರೂಡ್ ಆಯಿಲ್ ಪ್ರೈಸ್ ಸ್ವಲ್ಪ ಏರೈತಿ, ಆದ್ರೂ ಎಪ್ಪತ್ತು ಡಾಲರ್ ಕೆಳಗನೆ ಐತಿ. W T I crude oil sixty three point six six ಐತಿ. Brent crude oil sixty seven point seven three ಐತಿ. Brent crude oil W T I crude oil ಅಲ್ಲೇ ಇದಾವ, ಸ್ವಲ್ಪ ಏರ್ಯಾವ ಅಂತ ನಾವು ಅನ್ಬೋದು. ಮತ್ತು ನಾವು ಗೋಲ್ಡ್ ಪ್ರೈಸ್ ನೋಡ್ರ ಹತ್ತು ಗ್ರಾಮ್ ಗೋಲ್ಡ್ ಇಪ್ಪತ್ನಾಲ್ಕು ಕ್ಯಾರೆಟದ ಪ್ರೈಸ್ ನೋಡ್ರ ಒಂದು ಲಕ್ಷದ ಮೂರು ಸಾವಿರ ಐತಿ. ಗೋಲ್ಡ್ ಅಲ್ಲೇ ಒಂದು ಲಕ್ಷ ಸಮೀಪನ ಟ್ರೇಡ್ ಆಗತೈತಿ. ಯಾವಾಗನೂ ಗೋಲ್ಡದ ಈಗ ಎಕ್ಸಾಂಪಲ್ ತೋರಿ, ಏನು ಏರಾತಿತ್ತ ಎಲ್ಲಾರ್ದು ಕಣ್ಣು ಹೋಗತ್ತಿತ್ತ, ಬಟ್ ಈಗ ಏರವಾತ ಅಂತಂದ್ರೆ ಯಾವುದು ಅಸೆಟ್ ಕ್ಲಾಸ್ ಇರಲಿ ಸ್ವಲ್ಪ ಏರಿತ್ತಂತಂದ್ರೆ ವಿಶ್ರಾಂತಿ ತೊಗೊಂಡ ತೊಗೋತೈತಿ. ಅದೇ ಥರ ಇಕ್ವಿಟಿನೂ ಸ್ಟಾಕನ್ನು ಬಾಯ್ ಮಾಡ್ರೆ ಏನರೇ ಸ್ಟಾಕ್ ಸ್ವಲ್ಪ ರ್ಯಾಲಿ ತೋರಿಸಿತ್ತಂತಂದ್ರೆ ಸ್ವಲ್ಪ ವಿಶ್ರಾಂತಿ ತೊಗೋತೈತಿ. ಬಟ್ ಸ್ಟಾಕ್ನಾಗ ಹೋಲ್ಡ್ ಮಾಡೋಷ್ಟು ತಾಳ್ಮೆ ಇರಂಗಿಲ್ಲ. ಈಗ ಗೋಲ್ಡ್ ಒಂದು ಲಕ್ಷ ಕಡೆನ ಟ್ರೇಡ್ ಮಾಡತೈತಿ, ಬಟ್ ಎಷ್ಟೋ ಜನ ಹೋಲ್ಡ್ ಮಾಡಿ ಇಟ್ಕೊಂಡಿರ್ಬೋದು. ಅದ ಕಾರಣ ಗೋಲ್ಡ್ ಇರಲಿ, ರಿಯಲ್ ಎಸ್ಟೇಟ್ ಇರಲಿ, ಯಾವ ಬೇಕಾದ ಅಸೆಟ್ ಕ್ಲಾಸ್ ಇರಲಿ, ಏರಿತ್ತಂತಂದ್ರೆ ಸ್ವಲ್ಪ ಬೀಳ್ತೈತಿ, ಬಿತ್ತಂತಂದ್ರೆ ಏರ್ತೈತಿ. ಇದಷ್ಟು ಕಾಮನ್ ಸೆನ್ಸ್ ನಿಮ್ಮ ತಲೆಯಾಗಿರ್ಬೇಕು. ಮತ್ತು ನಾವು ಬಿಟ್ಕಾಯಿನ್ ನೋಡ್ರೆ ಬಿಟ್ಕಾಯಿನ್ ನೋಡ್ಬೋದಾ, ಕಂಟಿನ್ಯೂ ಇರ್ಕೊಂತ ಹೊಂಟೈತಿ. ಇವತ್ತು ಸ್ವಲ್ಪ ಡೌನ್ ಐತಿ. ಬಟ್ ಓವರ್ ಆಲ್ ಏನಿದೆ ಪೊವೆಲ್ ಅವ್ರ ಭಾಷಣ ಇತ್ತು, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡ್ತೇವಂತ, ಆ ಭಾಷಣದಿಂದ ಬಿಟ್ಕಾಯಿನ್ ಅಥವಾ ಕ್ರಿಪ್ಟೋ ಮಾರ್ಕೆಟ್ಗೂ ಪಾಸಿಟಿವ್ ಪೆಟ್ಟು ಬಿದ್ದೈತ್ರಿ. ಆ ದಿನ ಮಾರ್ಕೆಟ್ ಭಾಳ ಇರೈತಿ ಕ್ರಿಪ್ಟೋದನ್ನು ನೋಡ್ಬೋದ. ಬಿಟ್ಕಾಯಿನ್ ಅನ್ನು ಒಂದು ಲಕ್ಷದ ಹದಿನಾಲ್ಕು ಸಾವಿರ ಡಾಲರ್ ಮ್ಯಾಗನ ಐತಿ. ಹದಿನೈದು ಸಾವಿರ ಹೋಗಿತ್ತು ಅನಿಸ್ತೈತಿ, ಈಗ ಸ್ವಲ್ಪ ಡೌನ್ ಬಂದೈತಿ. ಹ್ಞೂ ಹದಿನೈದು ಸಾವಿರ ಹೋಗಿತ್ತು. ಮತ್ತೊಂದು ಏನಂತಂದ್ರೆ ಮುಂದಿನ ವಾರ ಸ್ಟಾಕ್ ಮಾರ್ಕೆಟ್ ಐದು ದಿನ ನಡೆಯಂಗಿಲ್ಲ. ಬುಧವಾರ ಇಪ್ಪತ್ತೇಳು ತಾರೀಕು ಬುಧವಾರ ವೆನಸ್ಡೇ ನೋಡ್ಬೋದಾ, ಶ್ರೀ ಗಣೇಶ್ ಚತುರ್ಥಿ ಐತಿ. ಗಣಪತಿ ಇರೋ ಕಾರಣ ಹಾಲಿಡೇ ಐತಿ ಸ್ಟಾಕ್ ಮಾರ್ಕೆಟ್. ವೀಕ್ಷಕರೇ, ಓವರ್ ಆಲ್ ಇದೇ ಇತ್ತ, ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತ ಇರ್ಬೋದ. ಸ್ಟಾಕ್ ಮಾರ್ಕೆಟ್ ಅಂತಂದ್ರೆ ಈ ಥರ ಏರಿಳಿತವನ್ನು ತೋರಿಸೇ ತೋರಿಸ್ತೈತಿ. ಬಟ್ ಯಾರು ಲಾಂಗ್ ಟರ್ಮ್ ತನಕ ಚಲೋ ಕಂಪ್ನಿಗಳನ್ನು ತೊಗೊಂಡು ಕುಂಡಿರ್ತಾನ, ಕನ್ಸಿಸ್ಟೆನ್ಸಿವಾಗಿ ವಿಶ್ವಾಸವನ್ನು ಇಟ್ಟ, ಈ ಥರ ಎಲ್ಲ ರಿಪೋರ್ಟನ್ನು ಬರ್ತಾವಂತ ಹೇಳಿದ್ನಿ. ಇವೆಲ್ಲ ರಿಪೋರ್ಟನ್ನು ಅದನ್ನು ಇದನ್ನು ಎಲ್ಲ ವೀಕ್ಷಕರೇ ತೆಗೆದು ಒಬ್ಬ ಧೈರ್ಯಲ್ಲೇ ಕುಂಡ್ರವನ್ನ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನೆ ರೀ. ಅದ ಕಾರಣ ಸ್ಟಾಕ್ ಮಾರ್ಕೆಟ್ನಾಗ ಭಾಳ ಕಡಿಮೆ ಜನ ರೊಕ್ಕ ಮಾಡ್ತಾರೆ. ಯಾಕಂತಂದ್ರೆ ತಾಳ್ಮೆನೂ ಇರಂಗಿಲ್ಲ. ಮತ್ತು ಇಂಥವೆಲ್ಲ ನ್ಯೂಸ್ ನೋಡ್ರೆ ಏನು ಅಂಜಿ ಮಾರ್ಕೆಟ್ ಬಿಟ್ಟು ಹೋಗ್ಬೇಕು ಹಂಗೆ ಹಿಂಗೆ ಅನಿಸ್ತೈತಿ. ಬಟ್ ಇವೆಲ್ಲ ಅನುಮಾನ ಇರ್ತಾವೆ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.